ನಮಸ್ಕಾರ ಆಟೋ ಚಾಲಕ ಬಂಧುಗಳೇ, ನನ್ನ ಹೆಸರು ಮಂಜುನಾಥ್, ಅಧ್ಯಕ್ಷರು, ಆದರ್ಶ ಆಟೋ ಮತ್ತು ಟ್ಯಾಕ್ಸಿ ಚಾಲಕರ ಸಂಘ. ಈ ಬಾರಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ನಿಲ್ತಿರ್ತಕ್ಕಂಥ ಸೌಮ್ಯ ರೆಡ್ಡಿ ಅವರಿಗೆ ತಾವು ಆಟೋ ಚಾಲಕರೆಲ್ಲ ಮತದಾನ ಮಾಡಬೇಕಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಮಸ್ಕಾರ.
ನನ್ನ ಹೆಸರು ಸಾರಥಿ ಶಬರಿನಾಥ್, ಕರ್ನಾಟಕ ಚಾಲಕರ ಯೂನಿಯನ್ ಅಧ್ಯಕ್ಷರು. ಆತ್ಮೀಯ ಆಟೋ ಚಾಲಕರು ಮತ್ತು ಈ ವಿವಿಧ ಭಾಗದಲ್ಲಿ ದುಡಿಯುವಂಥ ನಮ್ಮೆಲ್ಲ ಚಾಲಕರಲ್ಲಿ ವಿನಂತಿ, ಈ ಬಾರಿ ಬೆಂಗಳೂರು ದಕ್ಷಿಣ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾದ ಸೌಮ್ಯ ರೆಡ್ಡಿರವರಿಗೆ ನಮ್ಮ ಸಂಪೂರ್ಣ ಬೆಂಬಲವನ್ನು ನೀಡ್ತಾ ಇದ್ದೀವಿ. ಹಾಗಾಗಿ ತಾವೆಲ್ಲರೂ ಅವರನ್ನು ದೊಡ್ಡ ಮೊತ್ತದ ಮತದಾನ ಮಾಡಿ ಅವರನ್ನು ಜಯಶೀಲನಾಗಿ ಮಾಡಬೇಕು ಅಂತೇಳಿ ವಿನಂತಿ ಮಾಡ್ತಾ ಇದ್ದೀವಿ. ಧನ್ಯವಾದಗಳು.
ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾನು ಜಾವೇದ್ ಅಹಮದ್ ಮಾತಾಡ್ತಿರೋದು, Federation of Karnataka Auto Rickshaw Drivers Union ಕಾರ್ಯದರ್ಶಿ. ಸ್ನೇಹಿತರೆ, ಈ ಲೋಕಸಭಾ ಚುನಾವಣೆಯಲ್ಲಿ ಬೆಂಗಳೂರು ಗ್ರಾಮಾಂತರ ಅಭ್ಯರ್ಥಿಯಾದಂಥ ಡಿ.ಕೆ. ಸುರೇಶ್ ಅವರಿಗೆ ಮತದಾನ ಮಾಡಬೇಕು. ಅದೇ ರೀತಿ ಬೆಂಗಳೂರು ದಕ್ಷಿಣ ಕ್ಷೇತ್ರದಿಂದ ಸೌಮ್ಯರೆಡ್ಡಿ ಅವರಿಗೆ ಮತದಾನ ನೀಡಬೇಕಾಗಿ ತಮ್ಮಲ್ಲಿ ಎಲ್ಲ ಚಾಲಕರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ.
ನಮಸ್ಕಾರ. ಆಟೋ ಚಾಲಕ ಜನಪರ ವೇದಿಕೆಯ ಪ್ರಧಾನ ಕಾರ್ಯದರ್ಶಿ ನರಸಿಂಹಮೂರ್ತಿ ಮಾತಾಡೋದು. ಮತ್ತು ಕರ್ನಾಟಕ ಜನತೆಗೆ ಮತ್ತು ಬೆಂಗಳೂರು ದಕ್ಷಿಣ ಕ್ಷೇತ್ರ ಮತದಾರರಲ್ಲಿ ಮತ್ತು ಆಟೋ ಚಾಲಕರಲ್ಲಿ ವಿನಂತಿ ಮಾಡೋದ್ರಿಂದ ಸೌಮ್ಯರೆಡ್ಡಿ ಅವರನ್ನು ಗೆಲ್ಲಿಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇನೆ.